ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. ಕೊಲೆ ಕೇಸ್ನಲ್ಲಿ ಬಳ್ಳಾರಿ ಕೇಂದ್ರ ಕಾರಾಗೃಹದಲ್ಲಿರುವ ಆರೋಪಿ ನಟ ದರ್ಶನ್ ಅವರಿಗೆ ಜೈಲಿನ ಮ್ಯಾನ್ಯುಯಲ್ ಪ್ರಕಾರ ಊಟ ಉಪಹಾರ ನೀಡ್ತಾ ಇದ್ರು. ತನಗೆ ಸರಿಯಾಗಿ ಊಟ ಉಪಹಾರದ ಜೊತೆಗೆ ಸೌಲಭ್ಯ ನೀಡ್ತಿಲ್ಲ ಎಂದು ಗಣ್ಯರ ಮೂಲಕ ಅಧಿಕಾರಿಗಳ ಮೇಲೆ ಪ್ರಭಾವ ಬೀರ್ತಿದ್ದಾರೆ ಎಂಬ ಮಾತು ಕೇಳಿ ಬಂದಿದೆ. ಬಳ್ಳಾರಿ ಜೈಲಿಗೆ ಬಂದ ಎರಡು ಮೂರು ತಿಂಗಳಲ್ಲಿಯೇ ಬೆನ್ನು ನೋವು ಹಿನ್ನೆಲೆ ಶೌಚಕ್ಕೆ ತೆರಳಲು ಅನುಕೂಲವಾಗುವಂತೆ ಸರ್ಜಿಕಲ್ ಚೇರ್ ಸೌಲಭ್ಯವನ್ನ ಪಡೆದ್ರು. ಬಳಿಕ ಕುಟುಂಬಸ್ಥರೊಂದಿಗೆ ಮಾತನಾಡಲು ಸೆಲ್ನಲ್ಲಿಯೇ ಫೋನ್ ವ್ಯವಸ್ಥೆ ಕಲ್ಪಿಸಲಾಗಿದೆ. ಇತ್ತೀಚೆಗೆ ಟಿವಿಯನ್ನು ಅವರ ಸೆಲ್ಗೆ ಅಳವಡಿಸಲಾಗಿದೆ. ಸೆಲ್ನಲ್ಲಿ ವಿಶ್ರಮಿಸಲು ಚೇರ್ ಹಾಗೂ ಮೆತ್ತನೆಯ ದಿಂಬು ಸೌಲಭ್ಯ ಕಲ್ಪಿಸುವಂತೆ ಕೋರ್ಟ್ ಮೊರೆ ಹೋಗಿದ್ರು. ಮಂಗಳವಾರದ ವಿಚಾರಣೆ ವೇಳೆ ನ್ಯಾಯಾಧೀಶರು ಕುರ್ಚಿ ಕೊಡಲು ಅಧಿಕಾರಿಗಳಿಗೆ ಆದೇಶಿಸುವುದಾಗಿ ತಿಳಿಸಿದ್ರು. ಆದರೆ ಬುಧವಾರ ಸಂಜೆಯವರೆಗೆ ದರ್ಶನ್ಗೆ ಚೇರ್ ಮತ್ತು ದಿಂಬು ವ್ಯವಸ್ಥೆ ಕಲ್ಪಿಸಿರಲಿಲ್ಲ. ಈ ಮಧ್ಯೆ ದರ್ಶನ್ ಅವರು ಸಿಗರೆಟ್ಗಾಗಿ ಜೈಲಿನ ಅಧಿಕಾರಿಗಳ ಮುಂದೆ ಬೇಡಿಕೆ ಇಟ್ಟಿದ್ದಾರೆ ಎನ್ನುವ ಮಾತುಗಳು ಬಲವಾಗಿ ಕೇಳಿ ಬಂದಿವೆ. ಕೋರ್ಟ್ ಮೂಲಕವೇ ಸೌಲಭ್ಯ ಪಡೆಯುವೆ ಎಂದು ಜೈಲಿನ ಸಿಬ್ಬಂದಿ ವಿರುದ್ಧ ಪದೇ ಪದೇ ಬೇಸರ ಹೊರಹಾಕ್ತಿದ್ದಾರೆ ಎನ್ನಲಾಗಿದೆ. ಸಹ ಕೈದಿಗಳಂತೆ ಅವರಿಗೆ ಆರಂಭದಲ್ಲಿ ಬ್ಲಾಂಕೆಟ್, ಕಾರ್ಪೆಟ್, ಸ್ಟೀಲ್ ತಟ್ಟೆ, ಬಟ್ಟಲು, ಚಂಬು, ಸ್ಟೀಲ್ ಜಗ್, ಬಕೆಟ್ ನೀಡಲಾಗಿತ್ತು. ಜೈಲಿನ ಮ್ಯಾನ್ಯುವಲ್ ಪ್ರಕಾರ ಇತರ ಸೌಲಭ್ಯಗಳನ್ನು ಅವರು ಪಡೆಯಲು ದುಂಬಾಲು ಬಿದ್ದಿದ್ದಾರೆ.
ಕೊಲೆ ಕೇಸ್ನಲ್ಲಿ ಬಳ್ಳಾರಿ ಕೇಂದ್ರ ಕಾರಾಗೃಹದಲ್ಲಿರುವ ಆರೋಪಿ ನಟ ದರ್ಶನ್ ಅವರಿಗೆ ಜೈಲಿನ ಮ್ಯಾನ್ಯುಯಲ್ ಪ್ರಕಾರ ಊಟ ಉಪಹಾರ ನೀಡ್ತಾ ಇದ್ರು ತನಗೆ ಸರಿಯಾಗಿ ಊಟ ಉಪಹಾರದ ಜೊತೆಗೆ ಸೌಲಭ್ಯ ನೀಡ್ತಿಲ್ಲ ಎಂದು ಗಣ್ಯರ ಮೂಲಕ ಅಧಿಕಾರಿಗಳ ಮೇಲೆ ಪ್ರಭಾವ ಬೀರ್ತಿದ್ದಾರೆ ಎಂಬ ಮಾತುಗಳು ಕೇಳಿಬಂದಿವೆ. ಬಳ್ಳಾರಿ ಜೈಲಿಗೆ ಬಂದ ಎರಡ್ ಮೂರು ದಿನಗಳಲ್ಲಿಯೇ ಬೆನ್ನು ನೋವು ಹಿನ್ನೆಲೆ ಶೌಚಕ್ಕೆ ತೆರಳಲು ಅನುಕೂಲವಾಗುವಂತೆ ಸರ್ಜಿಕಲ್ ಚೇರ್ ಸೌಲಭ್ಯವನ್ನ ಪಡೆದ್ರು. ಬಳಿಕ ಕುಟುಂಬಸ್ಥರೊಂದಿಗೆ ಮಾತನಾಡಲು ಸೆಲ್ನಲ್ಲಿಯೇ ಫೋನ್ ವ್ಯವಸ್ಥೆ ಕಲ್ಪಿಸಲಾಗಿದೆ. ಇತ್ತೀಚೆಗೆ ಟಿವಿಯನ್ನು ಅವರ ಸೆಲ್ಗೆ ಅಳವಡಿಸಲಾಗಿದೆ. ಸೆಲ್ನಲ್ಲಿ ವಿಶ್ರಮಿಸಲು ಚೇರ್ ಹಾಗೂ ಮೆತ್ತನೆಯ ದಿಂಬು ಸೌಲಭ್ಯ ಕಲ್ಪಿಸುವಂತೆ ಕೋರ್ಟ್ ಮೊರೆ ಹೋಗಿದ್ರು. ಮಂಗಳವಾರದ ವಿಚಾರಣೆ ವೇಳೆ ನ್ಯಾಯಾಧೀಶರು ಕುರ್ಚಿ ಕೊಡಲು ಅಧಿಕಾರಿಗಳಿಗೆ ಆದೇಶಿಸಿದಾಗಿ ತಿಳಿಸಿದ್ರು. ಆದರೆ ಬುಧವಾರ ಸಂಜೆಯವರೆಗೆ ದರ್ಶನ್ಗೆ ಚೇರ್ ಮತ್ತು ದಿಂಬು ವ್ಯವಸ್ಥೆ ಕಲ್ಪಿಸಿರಲಿಲ್ಲ. ಈ ಮಧ್ಯೆ ದರ್ಶನ್ ಅವರು ಸಿಗರೇಟ್ಗಾಗಿ ಜೈಲಿನ ಅಧಿಕಾರಿಗಳ ಮುಂದೆ ಬೇಡಿಕೆ ಇಟ್ಟಿದ್ದಾರೆ ಎನ್ನುವ ಮಾತುಗಳು ಬಲವಾಗಿ ಕೇಳಿ ಬಂದಿವೆ. ಕೋರ್ಟ್ ಮೂಲಕವೇ ಸೌಲಭ್ಯ ಪಡಿವೆ ಅಂತ ಹೇಳಿ ಜೈಲಿನ ಸಿಬ್ಬಂದಿ ವಿರುದ್ಧ ಪದೇ ಪದೇ ಬೇಸರ ಹೊರಹಾಕ್ತಿದ್ದಾರೆ ಎನ್ನಲಾಗಿದೆ. ಸಹ ಕೈದಿಗಳಂತೆ ಇವರಿಗೂ ಕೂಡ ಜೈಲಿನ ಮ್ಯಾನ್ಯುಯಲ್ ಪ್ರಕಾರ ಆರಂಭದಲ್ಲಿ ಬ್ಲಾಂಕೆಟ್, ಕಾರ್ಪೆಟ್, ಸ್ಟೀಲ್ ತಟ್ಟೆ, ಬಟ್ಟಲು, ಚಂಬು, ಸ್ಟೀಲ್ ಜಗ್, ಬಕೆಟ್ ಅನ್ನ ನೀಡಲಾಗಿತ್ತು. ಈಗ ಜೈಲ್ ಮ್ಯಾನ್ಯುಯಲ್ ಪ್ರಕಾರ ಇತರ ಸೌಲಭ್ಯಗಳನ್ನು ಕೂಡ ಅವರು ಪಡೆಯಲು ದುಂಬಾಲು ಬಿದ್ದಿದ್ದಾರೆ.